Top one channel production house ಇರಬಹುದು, ಎಲ್ಲ ಫುಲ್ ಎಲ್ಲ ತುಂಬ ಚೆನ್ನಾಗಿ ಒಗ್ಗಿಕೊಂಡು ಬಂದಿದೆ ಅಂತ.
ಹ್ಞೂ
ಸೊ ಹಾಗಾದರೆ ಭವ್ಯ ಗೌಡ ಅವರ ಸಂಭಾವನೆ ಹೆಂಗಿದೆ ಇವಾಗ? ಅಂದರೆ ಸಖತ್ ಅದ್ರ ಬಗ್ಗೆ ಎಲ್ಲ ಆರ್ಟಿಕಲ್ಸ್ ಬರ್ತಾ ಇರುತ್ತೆ, ಇಷ್ಟು ತಗೊಳ್ತಾರೆ ಅಂತ, ಅಷ್ಟು ತಗೊಳ್ತಾರೆ ಅಂತ ಅಂತ ಹೆಂಗೆ?
ಏ ಏನು ಆರ್ಟಿಕಲ್ಸ್ ಆಗಲಿ, ಸಂ ಸಂಭಾವನೆ ನಮ್ಮದು ಪಡ್ಕೊಂಡು ಏನು ಮಾಡ್ತೀರ ಹೇಳಿ? ಇವಾಗ ಏನು ನಾವು ಏನು ಕೆಲಸ ಮಾಡೋಕೆ ಹೋಗಿದ್ದೀವಿ?
ಹ್ಞೂ ಒಳ್ಳೆ ಪ್ರೊಡಕ್ಷನ್ ಹೌಸ್ ಅಂತ ನೀವೇ ಹೇಳಿದ್ದು.
ಸಂಭಾವನೆ ಎಲ್ಲ ನಾನು ಆದಷ್ಟು ಬೇಗ ನಿಮ್ಮ ಹಾಂ ಹೌದು, ಒಳ್ಳೆ ಪ್ರೊಡಕ್ಷನ್ ಹೌದು. ಹಂಗಂತ ಇದನ್ನೆಲ್ಲ ಹೇಳಬಾರ್ದು ಅಂತ ಒಂದು ಅಗ್ರಿಮೆಂಟ್ ಇದೆ ನಮಗೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ.
ಓಕೆ ಓಕೆ ಹಾಂ
ಸೊ ಹಾಗಾಗಿ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನಾವು ನಡ್ಕೊಳ್ಬೇಕು, ಕ್ಷಮೆ ಇರಲಿ.
ಹಾಂ ಹಾಂ ಪರವಾಗಿಲ್ಲ, ನೀವು ಆಫ್ ಕ್ಯಾಮ್ರಾ ಹೇಳಿ, ತೊಂದರೆ ಇಲ್ಲ.
<laughs> ಆಯಿತು.
ಓಕೆ, ಇನ್ನು ಆ್ಯಕ್ಚುಲಿ ಇವಾಗ ನಿಮ್ಮಿಬ್ಬರು ಕಾಂಬಿನೇಷನ್ ನೋಡುವಾಗ ತುಂಬ ಜನ ಆಲ್ರೆಡಿ ಇಷ್ಟಪಟ್ಟಿದ್ದಾರೆ ಪ್ರೋಮೋದಲ್ಲಿ. ಓಕೆ, ನೈಸ್ ಪೇರಪ್ಪ, ಚೆನ್ನಾಗಿದೆ. ಆಲ್ರೆಡಿ ಅವರು ಸಾಕಷ್ಟು ಹೆಸರು ಮಾಡಿದ್ದಾರೆ, ನೀವು ಒಂದು ಪ್ರಾಜೆಕ್ಟ್ ಮೂಲಕ ತುಂಬ ಹೆಸರು ಮಾಡಿದ್ರಿ.
ಯಾ,
ಇಬ್ಬರು ಕಾಂಬಿನೇಷನ್ ಹತ್ರ ನೋಡುವಾಗ ಸಾಕಷ್ಟು ಇವಾಗ ನೀವು ಅವ್ರ ಜೊತೆಗೆ ವರ್ಕ್ ಮಾಡುವಾಗ ಏನೆಲ್ಲ ಅನುಭವ ಹೆಂಗಿತ್ತು, ಗಿವ್ ಆ್ಯಂಡ್ ಟೇಕ್ಸ್ ಯಾವ ಥರ ಇರ್ತಾಯಿತ್ತು, ಕಿರಣ್ ರಾಜು ಜೊತೆಗೆ ಅನುಭವ, ವರ್ಕ್ ಮಾಡಿದ ಅನುಭವ?
It is ನೈ, ತುಂಬ ಚೆನ್ನಾಗಿದೆ.
ಹ್ಞೂ
ಯಾಕಂದರೆ ಅವರು ತುಂಬ ಕಲ್ತಿದ್ದಾರೆ ಆ್ಯಂಡ್ is very professional. ಸೆಟ್ಟಿಗೆ ಬಂದಮೇಲೆ ಅವ್ರದ್ದಾಯ್ತು, ಕೆಲಸ ಆಯಿತು. ಆ್ಯಂಡ್ ಅವ್ರು ಡಾ ಏನು ಈ ಪಾತ್ರನ ಶುರು ಮಾಡಿದಾಗಿಂದ have started reading books and all, doctor ಬಗ್ಗೆ ಬುಕ್ಸ್ ಎಲ್ಲ ಓದೋಕೆ ಅವ್ರು ಶುರು ಮಾಡಿದ್ದಾರೆ.
ಓ ಓಕೆ
ಸೊ ಅದ್ರ ಬಗ್ಗೆ ಅವ್ರು ಹೇಳಿದಾಗ ನಾನು ಒಂದಷ್ಟು ಗೂಗಲಲ್ಲಿ ಅವಾಗವಾಗ ಏನಾದರೂ ನೋಡೋದು ಡಾಕ್ಟರ್ ರಿಲೇಟೆಡು.
ಹ್ಞೂ ಹ್ಞೂ ಓಕೆ
ಆ್ಯಂಡ್ ಅವ್ರು ಸ್ವಲ್ಪ ನನಗೆ ಅವಾಗವಾಗ ಏನಾದರೂ ಹೇಳ್ತಿರ್ತಾರೆ ಡಾಕ್ಟರ್ ರಿಲೇಟೆಡ್ ಬಗ್ಗೆ, ಅದು ಹಂಗಿತ್ತು ಇದು ಹಿಂಗಿತ್ತು ಅಂತ.
ಹ್ಞೂ
ಇಲ್ ಬಿ ಎಕ್ಸ್ಪ್ಲೇನಿಂಗ್ ಇನ್ ಅಂದರೆ ಯಾವಾಗಾದರೂ ಒಟ್ಟಿಗೆ ಸೀನ್ಸ್ ಇದ್ದಾಗ ಏನಾದರೂ ಕೂತಿದ್ದಾಗ ಅವಾಗ ಹೆ ಮಾತ್ರ will talk.
ಓಕೆ ಹ್ಞೂ
ಅದು ಬಿಟ್ಟರೆ ಒಂದೊಂದು ಸಲ ಬೇರೆ ಕಡೆ ಇರುತ್ತೆ, ನಂಗೆ ಬೇರೆ ಕಡೆ ಇರುತ್ತೆ. ಸೊ ಅವ್ರು ನಂಗೆ ಎಷ್ಟೊಂದು ವಿಚಾರ ಹೇಳಿದ್ದಾರೆ ಡಾಕ್ಟರ್ ತಂದೆ ಹಿಂಗಿರುತ್ತೆ, ಈ ಈ ಆಪ್ರೇಷನ್ಸ್ ಹಿಂಗೆ ಮಾಡ್ತಾರೆ, ಇದು ಹಂಗಿರುತ್ತೆ ಅಂತ.
ಕರೆಕ್ಟ್ ಹ್ಞೂ
I'll be explaining.
Okay.